ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮವ ಎಮ್ ಐ ಅಥವಾ ಮಲ್ಲಪ್ಪ ಜೋತಾರ. ಒಬ್ಬ ದಲಿತ ಯುವಕನ ಕೊಲೆ ಆಗ್ಯದ, ಹತ್ಯೆ ಆಗ್ಯದ ಕಲಬುರಗಿಯಲ್ಲಿ. ಕಾರಣ ಸಿಗರೆಟ್ ಪಾಕೆಟ್ ಫ್ಯಾಕ್ಗಳನ್ನ ಕದ್ದಿದ್ದು. ಒನ್ ಪಾಯಿಂಟ್ ಫಾರ್ಟಿ ಅಂದರೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕಿಮ್ಮತ್ತಿಂದು ಕದ್ದಿದ್ದಕ್ಕಾಗಿ ಎಲ್ಲ ಜೀವ ಹೋಗುವವರೆಗೆ ಬಡದು ಕೊಂದಿದ್ದಾರೆ ಅನ್ನೋದು ಒಂದು ಆರೋಪದ ಮೇಲ್ವರ್ಣಿಗೆ ಸಂಬಂಧಿಸಿದಂಥ ವ್ಯಕ್ತಿಗಳು. ಇದು ಸಹಜ ಅಟ್ರಾಸಿಟಿ ಆಗ್ತದೆ, ಕೇಸ್ ಆಗ್ತದೆ, ಸೆವೆನ್ ಪಿ ಸಿ ಆರ್ ಆಗ್ತದೆ, ಶಿಕ್ಷೆ ಆಗ್ತದೆ ಅನ್ನೋದು ಬದಿಗಿಟ್ಟು ನಾವು ವಿಚಾರ ಮಾಡುವಂಥದ್ದು. ಯಾಕಪ್ಪ ಈ ಸಿಟ್ಟು ಇಷ್ಟೊಂದು ರೋಷ ಯಾಕಂತ ಕದ್ದಿದ್ದಾನ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಏನಪ್ಪ ಅಂತಂದ್ರೆ ಈ ಚಂದ್ರಶೇಖರ್ ಮಲ್ಲಿನಾಥ್ ಪಾಟೀಲ್ ಅನ್ನುವಂಥವ್ರು ಆರೋಪ ಮಾಡಿ ಆ ವ್ಯಕ್ತಿ ಕದ್ದ, ಆ ದುಡ್ಡು ಕೇಳಿದ್ದೀವಿ ಕೊಡಲಿಲ್ಲ, ಅದಕ್ಕೆ ಹಿಂಗೆ ಮಾಡಿದ್ವಿ, ಬಡ್ದೀವಿ, ಒಂದು ರೂಮ್ದಲ್ಲಿ ಹಾಕಿ ಬಡ್ದಿದ್ದಾರೆ ನಾಲ್ಕೈದು ಐದು ಜನ ಕುಡ್ಕೊಂಡು ಅಂತೇಳಿ ರಿಪೋರ್ಟ್ಸ್ ಬರ್ತಾ ಇದ್ದಾವೆ ಫಸ್ಟ್ ಎಫ್ ಐ ಆರ್ದಾಗ. ಇದು ಆ ಸತ್ತ ಇವ್ರು ಕೊಂದರು ಆ ಮಾತಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ನಾವು ಚರ್ಚೆ ಮಾಡಬೇಕಾಗಿದ್ದು ಏನಪ್ಪ ಅಂತಂದ್ರೆ ಈ ಮನೋವೃತ್ತಿ ಯಾಕೆ ನಮ್ಮಲ್ಲಿ ಬೆಳೀತಾ ಇದೆ. ಒನ್ ಪಾಯಿಂಟ್ ಏನಪ್ಪ ಇವತ್ತು forty lakh rupees one point forty lakh ಅಂದ್ರೆ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಸಿಗರೇಟ್ ಕದ್ದಿದ್ದಕ್ಕೆ ಕಂಪ್ಲೇಂಟ್ ಮಾಡಬೇಕಾಗಿತ್ತು, ಅವ್ರ ಕಡೆ ವಸೂಲಿ ಮಾಡಬೇಕಾಗಿತ್ತು. ಸಾಕಷ್ಟು ಅದಾವ ಹಾದಿಗಳು ಕೇಳೋದಕ್ಕೆ. ನಿಜವಾಗಿಯೂ ಅದಾಗಿದ್ದರೆ ಅಥವಾ ಅದು ಆಗಿರದೆ ಹೋಗಿದ್ದರೆ ಸುಮ್ಮನೆ ಒಂದು ಯಾವುದೋ ಕಾರಣಕ್ಕೆ ಕಾರಣ ಹೇಳ್ತಾ ಇದ್ರೆ ನೋಡ್ಬೇಕು, ಇನ್ಕ್ವೈರಿಯಲ್ಲಿ ನಮ್ಗೆ ಗೊತ್ತಾಗ್ತದೆ. ಇದು ಮೇಲ್ನೋಟಕ್ಕೆ ನೋಡಿದಾಗ ಸಹಜವಾಗಿ ಯಾರಿಗಾದರೂ ಮೇಲ್ವರ್ಣ್ಯ ಮತ್ತು ಕೆಳವರ್ಣೀಯ ಜನ್ಯ ಅಸ್ಪೃಶ್ಯ ನಡ್ಕೊಳ್ಳೋಂಥ ದಲಿತ ಯುವಕರ ಮೇಲೆ ನಡೆದಂಥ ಒಂದು ಹಲ್ಲೆ ಅಥವಾ ಒಂದು ಕೊಲೆ ಅಂತ ಸಹಜವಾಗಿ ಯಾರಾದರೂ ಒಂದು ಡಿಸಿಷನ್ಗೆ ಬಂದು ನಿಲ್ತಾ ಇದ್ದಾರೆ. ಈಗಾಗಲೇ ಅವರಲ್ಲಿ ಅವ್ರ ಜೊತೆಗಾರಂಥ ಆದಿತ್ಯ ಮರಾಠ, ಓಂ ಪ್ರಕಾಶ್ ಗೋರ್ವಾಡಿ, ರಾಹುಲ್ ಪಾಟೀಲ್ ಮತ್ತು ಅಶ್ಫಾಕ್ ಎಂಬುವರು ಈಗಾಗಲೇ ತಂದ ಹಿಡಿದಿಟ್ಟಿದ್ದಾರೆ. ಇನ್ನೊಬ್ಬ ಓಡಿ ಹೋಗಿದ್ದಾನ ಚಂದ್ರಶೇಖರ್ ಪಾಟೀಲ್ ಅನ್ನುವಂಥವು. ಅಂದರೆ ಇವರೆಲ್ಲರೂ ಮೇಲ್ವಾರಿನ ಒಬ್ಬ ಮುಸ್ಲಿಮರು, ಇದು ಸಮುದಾಯಕ್ಕೆ ಸಂಬಂಧಿಸಿದಂಥವ್ರು ಇದ್ದಾರೆ, ಗೆಳೆಯರಿದ್ದಾರೆ ಕಾಣ್ತದೆ. ಅವರ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗೆ ಈ ರೀತಿ ಮಾಡಿದ್ದಾರೆ. ಅದಕ್ಕಾಗಿ ಇದನ್ನು ಯಾಕೆ ವಿಷಯ ಇವತ್ತು ಎತ್ಕೊಂಡು ನಾನು ಎತ್ಕೊಂಡಿದ್ದ ಉದ್ದೇಶ ಏನಂದರೆ ಇವು ನಡಿಬಾರ್ದು ಅಂತ ಒಂದನೇದು. ಎರಡನೇದು, ಇದು ದಲಿತ ಮತ್ತು ಮೇಲ್ವರ್ಣ ನಡೀಕಿಂತ ತಿಕ್ಕಾಟ ಮೇಲ್ನೋಟಕ್ಕೆ ಕಾಣಿಸ್ಲಿಕ್ಕೆ ಇದು ಆಗ ಇದು ಕಡಿಮೆ ಆಗ್ಬೇಕಲ್ಲ ನಮ್ಮಲ್ಲೇ. ಯಾಕಂದ್ರೆ ಇದೇ ಒಂದು ಕಾರಣಕ್ಕಾಗಿ ಈಗ ಅನೇಕ ಘಟನೆಗಳು ಆಗ್ತಾ ಇದ್ದಾವೆ, ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಿ ಬೇರೆ ಬೇರೆ ಕಡೆ. ಬರೀ ಇದು ದೃಷ್ಟಿ ಇಟ್ಕೊಂಡು ಮೇಲ್ವರ್ಣೀಯರು, ಕೆಳವರ್ಣೀಯರು, ಕೆಳವರ್ಣೀಯ ಮೇಲ್ವರ್ಣೀಯರು, ಆದಷ್ಟು ಕೆಳವರ್ಣೀಯ ಜನ ಜನರ ಮೇಲೆ ಹೆಚ್ಚಿಗೆ ದಾಳಿಗಳಾಗ್ತಾ ಇದ್ದಾವೆ. ಇತ್ತೀಚೆಗೆ ಎಚ್ಚರಗೊಂಡಿದ್ದಾರೆ, ಇಲ್ಲ ಅಂತಲ್ಲ, ದಲಿತ ಯುವಕರುಗಳು ಎಚ್ಚರಗೊಂಡಿದ್ದಾರೆ. ಒಂದು ಸ್ವಲ್ಪ ಓವರಾಗಿ ಆ್ಯಕ್ಟ್ ಮಾಡೋದನ್ನು ಕೆಲವೊಂದು ಕಡೆ ನೋಡ್ತಾ ಇರ್ತೀವಿ ನಾವು. ಆದರೆ ಈಗ ಎಲ್ಲರೂ ಕೂತ್ಕೊಂಡು ಒಮ್ಮೆ ವಿಚಾರ ಮಾಡ್ಬೇಕಾಗ್ಯದ, ಇದು ಸರಿನಾ ಅಂತೇಳಿ.
ಯಾಕಂದ್ರೆ ಇದು ನಾವು ಇವತ್ತು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಮೊದಲನೇದಾಗಿ ಜಾತಿ ಪದ್ಧತಿ ತಪ್ಪು ಅಷ್ಟಲ್ಲ, ಅಪರಾಧನ ಅದು. ಆದ್ರೆ ಅದನ್ನು ಯಾರೂ ನಂಬ್ತಾನೆ ಇಲ್ಲ. ಅದು ಬೇಕು ನಮ್ಮ ಜೊತೆಗೆ ಅನ್ನುವಂಥ ಮನೋವೃತ್ತಿ ಬೆಳೆಸ್ತಾ ಇದ್ವಿ. ಭಾಳಷ್ಟು ಸಲ ನಾವು ಚರ್ಚೆ ಮಾಡಿದಾಗ, ಡಿಸ್ಕಷನ್ ಮಾಡಿದಾಗ, ಹಂಗಾರೆ ನೀವು ನಿಮ್ಮ ಜಾತಿ ಬಿಡ್ತೀರಿ ಬಿಡ್ತೀರಿ ಏನ್ರಿ ಅಂತ ಕೇಳುವಂಥ ಅನೇಕ ಜನರನ್ನು ನಾವು ನೋಡಿದ್ದೀವಿ. ಅದು ಸರಿ ಮತ್ತು ತಪ್ಪಂತಲ್ಲ, ಅದು ಸುಲಭವಾಗಿ ಬಿಟ್ಟು ಹೋಗುವುದಿಲ್ಲ. ಹುಟ್ಟಿನಿಂದ ಇದು ಬರುತ್ತಿರುವಂಥ ಜಾತಿ ನಮ್ಮ ಹುಗಿಯುವರೆಗೆ ಸ ಅಥವಾ ಸುಳುವರೆಗೆ ಜೊತೆಗಿರ್ತದೆ. ಆದ್ರೆ ಅದನ್ನ ನೆಪ ಇಟ್ಕೊಂಡು ನಾವು ಜಾಡ್ತಾ ಹೋದ್ರೆ, ಬಡ್ದಾಡ್ತಾ ಹೋದ್ರೆ, ಕೊಲೆ ಸುಲಿಗೆಗಳು ಮಾಡ್ಕೊತ ಹೋದ್ರೆ ಇದು ಎಲ್ಲಿ ಎಂಡ್ ಆಗೋದು ಅಂತ ಎಷ್ಟೋ ಎಂಡ್ ಆಗ್ಬೇಕಾಯ್ತು ನಮ್ಮಲ್ಲೇ. ಇದಕ್ಕೆಲ್ಲ ಮೂಲ ಕಾರಣ ಮತ್ತು ಮತ್ತು ನಾವು ಇದನ್ನು ಎಲ್ಲಿ ಹೇಳಬೇಕಾಗಿದಪ್ಪ ಅಂತಂದ್ರೆ ಅಂತಂದ ಶಿಕ್ಷಣ, ಅತ್ಯಂತ ಯೋಗ್ಯ ಶಿಕ್ಷಣ ನಮಗೆ ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಯಾಕಂದ್ರೆ ಎಲ್ಲಿವರೆಗೆ ನಿಮ್ಮ ಮೈ ನಮ್ಮ ಮೈಂಡ್ಗಳು ಬ್ರಾಡ್ ಆಗೋದಿಲ್ಲ. ಇವತ್ತು ಸಹ ಶಿಕ್ಷಿತರಲ್ಲೂ ಇದ್ದವ್ರು ಇವು ಜಾತಿ ವ್ಯವಸ್ಥೆ ಬಗ್ಗೆ, ಅವ್ರು ನಮ್ಮ ಸಮಾಜದವ್ರು, ಇವ್ರು ನಿಮ್ಮ ಸಮಾಜದವ್ರು, ಅವ್ರ ಸಂಬಂಧ ಹೌದು ಇರಲಿ, ಸಂಬಂಧಗಳು ಇರಲಿ, ಆದರೆ ಈ ಹಂತಕ್ಕೆ ತಂದು ನಿಲ್ಲಿಸುವಂಥದ್ದು ಯಾಕೆ ಮಾಡ್ತಾ ಇದ್ದೇನೆ ಮಾಡ್ತಾಯಿದ್ವಿ ನಾವು ಅಂತೇಳಿ. ಇದಕ್ಕೆ ಒಂದೇ ಕಾರಣ ಅಂದ್ರೆ ಮತ್ತು ಮತ್ತು ಹೇಳೋದು, ಒಂದು ಶಿಕ್ಷಣ ಪರ್ಫೆಕ್ಟಾಗಿಲ್ಲ ನಮ್ಮಲ್ಲೇ, ಎರಡನೇದು ಎಲ್ಲರಿಗೂ ಉದ್ಯೋಗ ಇರಲಿಲ್ಲ. ಉದ್ಯೋಗ ಇಲ್ಲ ಅಂದ ತಕ್ಷಣ ಇಂಥ ಶುರುವಾಗಿಬಿಡ್ತದೆ ಮನುಷ್ಯ. ಖಾಲಿ ನಮ್ಮಲ್ಲಿ ಕ ಇಂಗ್ಲೀಷಲ್ಲಿ ಗಾದೆ ಮಾತು ಅದ, idle mind is devil's workshop ಅಂತ. ಖಾಲಿ ಕೂತ ಮನಸ್ಸ ದೇವಿನ ಅರಮನೆ ಇದ್ದಂಗೆ. ಏನು ಕೇಳಿದ್ರೆ ವಿಚಾರ ಹಂಸಕ್ಕೆ ಶುರು ಮಾಡ್ತದೆ, ಏನು ವಿಚಾರ ಮಾಡ್ಲಿಕ್ಕೆ ಆಗ್ತದೆ. ನಮಗಿಂತ ಒಂದು ಸ್ವಲ್ಪ ಒಳ್ಳೆಯ ಸ್ಥಾನದಿದ್ದವ್ರು ನೋಡೆ, ಈಗ ನಾವು ಹಂಗೆ ಆಗ್ಬೇಕಾಯ್ತಲ್ಲ ಅಂತೇಳಿ ಒಮ್ಮೆ ಕೆಲವು ವಾಮ್ ಮಾರ್ಗ ಹಿಡಿಯುವಂಥ ಪ್ರಸಂಗಗಳು ಬರ್ತವೆ. ಈಗ ನೋಡ್ರಿ, ಆ ಹುಡುಗ ಏನೋ ತುಡುಗು ಮಾಡಿದಾನ, ಕದ್ದ ಅಂತೇಳಿ ಬಡದ್ರು. ನಾ ಏನು ಕೇಳೋದಿಲ್ಲ, ನೀವು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕಂಪ್ಲೇಂಟ್ ಕೊಟ್ಟರು ನಿಜವಾಗಿ ಕರುಣೆ ಇದ್ದಿದ್ದರೆ ನೀವು ಹೊಸ ಮಾಡ್ಬೋದು ಅಂತ ಐತಲ್ಲ, ಅದು ಕೊಲ್ಲುವಂಥ ಅವಶ್ಯಕತೆ ಏನಿತ್ತು ಅಂತ. ಅಂದ್ರೆ ಮತ್ತೆ ಡಿ ಪಿ ಗಿಡದಂಗೆ ಈ ಜಾತಿ ಐತೆನ. ಈ ಜಾತೀಯತೆಯಿಂದಾಗಿ ಇವತ್ತು ಸಾಕಷ್ಟು ಈ ದೇಶದಲ್ಲಿ ನಾವು ಮತ್ತು ಇದು ಮೇಲೆ ಮೇಲೆ ಹೇಳ್ತಾ ಇದ್ದೀನಿ, ಮತ್ತು ಆಗಿ ಹೇಳ್ತಾ ಇದ್ದೀನಪ್ಪ ಇವತ್ತಂದ್ರೆ, ನಾವೇನಾದರೂ ಈ ದೇಶವನ್ನು ನಾವೆಲ್ಲರೂ ಏನಾದರೂ ಸ್ವಾತಂತ್ರ್ಯವನ್ನು ಕಳ್ಕೊಂಡಿದ್ದೀವಪ್ಪ ಅಂತಂದ್ರೆ ಈ ಜಾತಿ ವ್ಯವಸ್ಥೆಯಿಂದ. ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆಯಿಂದಾಗಿ ಭಾಳಷ್ಟು ಕೆಳವರ್ಣೀಯ ಜನ್ಯ ಜಾತಿಗಳಿಗೆ ಶಿಕ್ಷಣ ಸಿಗಲಿಲ್ಲ, ವೈಚಾರಿಕತೆ ಸಿಗಲಿಲ್ಲ, ಹೆಂಗೆ ಬದುಕು ಸಿಗಲಿಲ್ಲ, ಮತ್ತು ವೈಜ್ಞಾನಿಕ ಮನೋವೃತ್ತಿಗಳು ಬೆಳೀಲಿಲ್ಲ. ಇವತ್ತು ಮೇಲ್ವರ್ಣೀಯರಲ್ಲೂ ಸಹಿತ ಇಲ್ಲರಿ, ಸಾಕಷ್ಟು ಓದಿರ್ತಾರೆ, ಏನೆಲ್ಲ ಮಾಡಿರ್ತಾರೆ, ಬಿ ಇ ಓದಿರ್ತಾರೆ, ಎಮ್ ಬಿ ಬಿ ಎಸ್ ಓದಿರ್ತಾರೆ, ಮತ್ತೆ ಓದಿರ್ತಾರೆ, ಅದು ಸೈಂಟಿಫಿಕ್ ಟೆಂಪರ್ ನಮ್ಮಲ್ಲಿ ಬರ್ತಾ ಇಲ್ಲ. ಯಾಕಿದು ಅಂತ ಅಷ್ಟು ನಮ್ಮ ಬ್ರೈನ್ಗಳಿಗೆ ಹೋಗಿ ಮುಟ್ಟದನ, ಅಷ್ಟು ನಮ್ಮನ್ನು ಕಲುಷಿತ ಮಾಡಿದನ. ಇದು ಬಿಡ್ಲಿಕ್ಕೆ ಆಗೋದಿಲ್ಲ ನಮ್ಗೆ. ಬಿಡ್ಲಿಕ್ಕೆ ಆಗೋದಿಲ್ಲ ಅಂದರೆ ಇದು ಹಿಂಗೆ ಹೋಗೋದು ನಿರಂತರ. ಇದಕ್ಕೆ ಪರಿಹಾರ ಏನು ಅಂತೇಳಿ. ಯಾಕಂದ್ರೆ ಈಗಾಗಲೇ ನಾವು ಹಂಗೆ ಒಂದು ಸುದ್ದಿ ನೋಡ್ತಾ ಇದ್ದಾಗ ನಮ್ಮ ನಮ್ಮಲ್ಲಿ ಈಗ ಅತ್ಯಂತ ಒಳ್ಳೆಯ ಸಜ್ಜನ ಮಿನಿಸ್ಟರ್ ಯಾರಪ್ಪ ಅಂದ್ರೆ ನಾವು ಸಹಜವಾಗಿ ಸೆಂಟ್ರಲ್ ಇದಕ್ಕೆ ಹೋದಾಗ ನಮ್ಮ ಗಡ್ಕರಿ ಅವರು ಕಾಣ್ತಾರೆ ನಮ್ಗೆ. ಯಾರು? ನಿತಿನ್ ಗಡ್ಕರಿ ಅವರು. ಅವರು ವರ್ಕ್ ಮಾಡಿದ್ದಾರೆ, ಸಾಕಷ್ಟು ರೋಡ್ ವರ್ಕ್ ಮಾಡಿದ್ದಾರೆ, ಮತ್ತೇನೋ ಮಾಡಿದ್ದಾರೆ. ಮಾಡಿದ ಸಹಿತ ಇನ್ನೂ ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತಾನೆ ಇಲ್ಲ. ಯಾಕೆ ಆಕ್ಸಿಡೆಂಟ್ ಕಡಿಮೆ ಆಗ್ತದೆ? ಮೊದಲಿನ ಹೆಚ್ಚಾಗ್ತಾ ಇದ್ದಾವೆ ಆಕ್ಸಿಡೆಂಟ್ಗಳು. ಸಾಕಷ್ಟು ಖರ್ಚು ಮಾಡಿದ್ವಿ ನಾವು, ಲಕ್ಷ ಲಕ್ಷ ಕೋಟಿಗಳಲ್ಲಿ ದುಡ್ಡು ಹಾಕಿದ್ವಿ ಅದಕ್ಕೆ. ಆದರೂ ಈ ಆಕ್ಸಿಡೆಂಟ್ ಆಗೋ ತಪ್ತಾ ಇಲ್ಲ. ಅದಕ್ಕೆ ಕಾರಣಗಳನ್ನ ಅವ್ರು ಹುಡ್ಕೊಂಡು ಹೇಳ್ತಾ ಇದ್ದಾರೆ. ಇಲ್ಲ ರೋಡ್ ಮಾಡೋಲ್ಲ, ಯಾರೋ ಕಳಪೆ ರೋಡ್ ಮಾಡಿರ್ತಾರೆ, ಅದು ನೋಡ್ಲಿಕ್ಕೆ ಆಗೋದಿಲ್ಲ, ಕಡಿಮೆ ಬಿಡ್ ಮಾಡಿದವ್ರು ನಾವು ಕೊಟ್ಬಿಟ್ಟಿರ್ತೀವಿ, ಹಾಗೆ ಹೀಗೆ ಹೇಳ್ತಾರೆ. ಮತ್ತು ನಾನು ಮೊದಲು ಈಗಾಗಲೇ ಹಲವು ಸಲ ಅವ್ರು ಮಿನಿಸ್ಟರ್ ಇದ್ದು ಎಷ್ಟು ವರ್ಷ ಆಯ್ತು ನಿಮಗೆ ಗೊತ್ತದ. ಎಲ್ಲ ಎರಡು ಯಾವ ಸಮಯದಲ್ಲೇ ಈ ಒಂದು ಇದರಲ್ಲಿ ರಾಜ್ಯಸಭಾದಲ್ಲಾಗಲಿ ಸಂಸತ್ನಲ್ಲಾಗಲಿ ಉತ್ತರ ಕೊಡೋದು ಇದೇ ರಿಪೀಟ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ ಇಲ್ಲಿವರೆಗೆ, ಅದು ಕಡಿಮೆ ಆಗಿಲ್ಲ. ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರ ಗೌರ್ಮೆಂಟ್ ಬಂದಾಗ ಇವ್ರು ಅಂದಿಂದ ಅದ ರೀ, ಅಂದಿಂದ ಹೇಳ್ಕೊತ ಬಂದಿದ್ದಾರೆ, ಇಲ್ಲ ನಾವು ಕಡಿಮೆ ಮಾಡ್ತೀವಿ, ಐವತ್ತು ಪರ್ಸೆಂಟ್ ಕಡಿಮೆ ಮಾಡ್ತೀವಿ, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡ್ತೀವಿ, ಆಗಿಲ್ಲ. ಯಾಕಂದ್ಕೊಳ್ಳ ಅವ್ರು ಇದೇ ಉತ್ತರ ನಾ ಹೇಳಿದ್ದೆ ನಿಮಗೆ, ಇದು ಹೇಳ್ತಾ ಇರ್ತಾರೆ. ಇಲ್ಲ ನಮ್ಮಲ್ಲಿ ಸರಿಯಾಗಿ ಡ್ರೈವಿಂಗ್ ಬರೋದಿಲ್ಲ, ಸರಿಯಾಗಿ ರೋಡ್ ರಚನೆ ಆಗಿಲ್ಲ, ನಮ್ಮಲ್ಲಿ ಹೆಚ್ಚು ನಾವು ಇವತ್ತು ಅನಿವಾರ್ಯ ಹೇಳಬೇಕಾಗಿದೆ. ಒಂದು ಹದಿನೈದು ಇಲ್ಲಿವರೆಗೆ ಹತ್ತು ವರ್ಷದಲ್ಲೇ ಹದಿನೈದು ಲಕ್ಷ ಜನ ಆ್ಯಕ್ಸಿಡೆಂಟ್ ಸತ್ತಿದ್ದಾರೆ ಅಂತಂದು ರಿಪೋರ್ಟ್ಸ್ಗಳಿದ್ದಾವೆ. ಇದು ತಪ್ಪಿಸೋದು ಹೆಂಗೆ, ಇವತ್ತು ನಮಗೆ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ನಮ್ಮಲ್ಲಿ ಶಿಕ್ಷಣ ಸರಿಯಾಗಿಲ್ಲದ್ದು, ಜೊತೆಗೆ ಪರ್ಫೆಕ್ಟ್ನೆಸ್ ಇಲ್ಲದ್ದು ಅಂತೇಳಿ ನಾವು ಅನಿವಾರ್ಯವಾಗಿ ಒಪ್ಪಬೇಕಾಗ್ತದೆ. ಇದಕ್ಕೆ ಪರಿಹಾರ ಏನ್ರಿ? ಮತ್ತೆ ಮತ್ತೆ ಅಲ್ಲೇ ಬಂದಿರ್ತದೆ, ಸುತ್ತಾಕಿ ಮತ್ತೆ ಅಲ್ಲೇ ಬರೋದು ಅಲ್ಲೇ. ಇದಕ್ಕೆ ಪರಿಹಾರ ಏನು? ಪರಿಹಾರ ಇಷ್ಟ, ನಾವು ನಮ್ಮ ಮನಸ್ಸನ್ನು ಈ ಜಾತಿ ವ್ಯವಸ್ಥೆಯಿಂದ ಹೊರಗೆ ತರಲಿಕ್ಕೆ ಸಾಧ್ಯದನ ಅನುಚಿಂತನೆ ಮಾಡುವಂಥದ್ದು. ನಾವೆಲ್ಲರೂ ಮನುಷ್ಯರಪ್ಪ ಅನ್ನುವಂಥದ್ದು, ವಿಶ್ವ ಮಾನವರು ಅಂತೇಳಿ ಕುವೆಂಪು ಅವ್ರು ಹೇಳ್ತಾ ಇದ್ರ ಮೇಲೆ ಮೇಲೆ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಕಡೆ ಸಾಧ್ಯ ಇಲ್ಲ ಏನೋ ಅನ್ನುವಂಥದ್ದು. ಅದು ಅಷ್ಟೇ ಕಷ್ಟದ. ಆದ್ರೆ ನಾವು ಕೂಡಿ ಬದುಕೋದಕ್ಕೆ ಇಷ್ಟು ಅವಶ್ಯಕತೆ ಇಲ್ಲ. ಈಗೇನೋ ಒಂದು ಆಗ್ಯದ, ನಿಮ್ಮ ಜಾತಿ ನಿಮ್ಮ ಜೊತೆ ಇಟ್ಕೊಳ್ರಿ, ನಮ್ಮ ಜಾತಿ ನಮ್ಮ ಜೊತೆ ಇಟ್ಕೊಳ್ಳೋಣ, ಧರ್ಮ ನಮ್ಮ ಜೊತೆ ಇಟ್ಕೊಳ್ಳೋಣ. ಆದರೆ ಬಡದಾಡೋದ್ರಿಂದ ಸಮಸ್ಯೆ ಸಾಲ್ವ್ ಆಗ್ತದೇನೋ? ಅಥವಾ ನಾವು ಒಬ್ರ ಮೇಲೆ ಒಬ್ಬರು ಮಾಬ್ ಲಿಂಚಿಂಗ್ ಮಾಡೋದಾಗಲಿ, ಮತ್ತೇನೋ ಮಾಡೋದಾಗಲಿ, ಅಥವಾ ಒಂದಿಷ್ಟು ನಾವು ನಾವು ಕೂಡಿದಾಗ ಬಡದಾಡೋದಾಗಲಿ, ಈಗೆಲ್ಲ ಪರಿಹಾರ ಇದು ಇದ್ದಿತ್ತಂದ್ರೆ ಇಷ್ಟರೊಳಗೆ ಇದು ಮುಗಿದು ಹೋಗ್ತದೆ, ಇದು ಪರಿಹಾರ ಇಲ್ಲ. ಅದಕ್ಕೆ ನಾವು ಸ್ವತಃ ಬುದ್ಧಿವಂತರಾಗೋದು, ಮನಸ್ಸನ್ನು ದೊಡ್ಡದು ಮಾಡ್ಕೊಳ್ಳೋದು. ಒಂದು ವೇಳೆ ಅಂಥ ಘಟನೆ ಆಗಿತ್ತಂದ್ರೆ ನಮ್ಮಲ್ಲಿ ಪೊಲೀಸ್ ವ್ಯವಸ್ಥೆ ಅದ, ನ್ಯಾಯಾಂಗ ಅದ. ಏ ಇಲ್ಲರಿ, ನ್ಯಾಯಾಂಗದ ಭಾಳ ಲೇಟ್ ಆಗತ್ತೆ ರಿಸಲ್ಟ, ನ್ಯಾಯಾಂಗದ ರೇ ರೇ ಇದು ರಿಸಲ್ಟ್ ಲೇಟ್ ಆಗೈತಿ, ಪರಿಣಾಮ ಲೇಟ್ ಆಗೈತಿ ಅಂತಂದ್ರೆ ಕೊಲ್ಲವ್ರು ಎಲ್ಲರೂ. ಇದೆಲ್ಲ ದೃಷ್ಟಿ ಇಟ್ಕೊಂಡು ಇವತ್ತು ವಿಚಾರ ಮಾಡಬೇಕು. ಅದೇ ಕಾಲಕ್ಕೆ ದಲಿತ ಸಮುದಾಯದ ಯುವಕರಾಗಿರ್ಬೋದು, ಮೈನಾರಿಟಿ ಸಮುದಾಯದ ಯುವಕರಾಗಿರ್ಬೋದು, ಅವರು ಸ್ವತಃ ನಿಂತು ವಿಚಾರ ಮಾಡುವಂಥದ್ದು. ಹೌದು, ಇವತ್ತೆಲ್ಲ ನಮ್ಮ ಸಂವಿಧಾನ ಕೊಟ್ಟದ, ಅದು ನಮ್ಮ ಸತತವಾಗಿ ನಮ್ಮ ಕಾಲು ಮಾಡೋಕ್ಕೆ ಸಾಧ್ಯ ಇಲ್ಲ. ಸಂವಿಧಾನ ಪೊಲೀಸರು ಸತತ ನಮ್ಮ ಕಾಲು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಎಚ್ಚರಗೊಳ್ಬೇಕು. ಏನು ಎಚ್ಚರಗೊಳ್ಳೋದಂದ್ರೆ ನಾವು ಅವ್ರನ್ನ ಗೌರವಿಸೋದು, ಅವ್ರು ನಮ್ಮನ್ನು ಗೌರವಿಸೋದು. ಇದು ನಾವೆಲ್ಲರೂ ಬೆಳೆಸಬೇಕಾಗಿದೆ. ಇದೊಂದು ಸಿಂಪಲ್ ಪಾಲಿಸಿ, ಇದು ಸಾಧ್ಯ ಇಲ್ಲ ನಮ್ಮ ಕಡೆಯಿಂದ. ಇದು ಮತ್ತು ಮತ್ತು ವಿಚಾರ ಮಾಡಬೇಕಾಗಿದೆ. ಸಿಂಪಲ್ ಪಾಲಿಸಿ, ನಾವು ನಿಮ್ಮನ್ನು ಗೌರವಿಸೋದು, ನೀವು ನಮ್ಮನ್ನು ಗೌರವಿಸೋದು. ಧರ್ಮ ಇದನ್ನ ಹೇಳ್ತದೆ. ಧರ್ಮದ ಮೂಲ ಏನಪ್ಪ? ಆ ಧರ್ಮವು ರಕ್ಷಿತಿ ರಕ್ಷಿತ ಅಂತ ಏನು ನಾವು ಹೇಳ್ಕೊಳ್ತೀವಲ್ಲ, ಅದರ ಅರ್ಥ ಏನು? ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೋ ಆ ಧರ್ಮ ಅವ್ರನ್ನ ರಕ್ಷಣೆ ಮಾಡ್ತೀವಿ. ಧರ್ಮದ ಯಾರು? ಇದು ಮನುಷ್ಯನ ಮನುಷ್ಯನ ಪ್ರಾಕ್ಟೀಸ್ ಮಾಡ್ತಾನೆ ಧರ್ಮನ. ಉಳಿದು ಯಾವುದೇ ಪ್ರಾಣಿಗಳ ಧರ್ಮದ ಪ್ರಾಕ್ಟೀಸ್ ಇಲ್ಲ, ನಮ್ಮ ಮನುಷ್ಯರಲ್ಲೇ ಅದು ಧರ್ಮದ ಪ್ರಾಕ್ಟೀಸ. ಇದೇನಪ್ಪ ಅಂದ್ರೆ ನಾವು ಒಬ್ಬರೊಬ್ರು ಗೌರವ ಕೊಡೋದು ಅಂತೇಳಿ. ಅದು ಯಾವಾಗ ಆಗ್ತದೆ? ಇವು ತಿಕ್ಕಾಟಿಲ್ಲ. ಅದೇ ರೀತಿ ಯಾವುದೇ ಜಾತಿಯವರು ಇಲ್ಲ, ಅವ್ರು ನೀವು ಜಾತಿ ಬಿಡಬೇಡ್ರಿ, ಇಟ್ಕೋರಿ, ಆದರೆ ಒಬ್ಬರೊಬ್ರು ಗೌರವಿಸೋದು ಕಲ್ಕೊಡ್ರಿ ಅನ್ನುವಂಥದ್ದು ಸಿಂಪಲ್ಲಾಗಿ ಇರ್ತುವಂಥ ವಿಷಯ. ಇದು ನಾವು ಇವತ್ತಿಗೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ವೆಲ್ ಎಜುಕೇಟೆಡ್ ಇದ್ದವ್ರಿ ಮತ್ತೇನೂ ಆಗಲಿ, ಮತ್ತು ಜನಸಾಮಾನ್ಯರಂತೆ ಪಾಪ ಅವರು ಭಾಳಷ್ಟು ನಮ್ಮಲ್ಲಿ ಇನ್ನೂ ಅಶಿಕ್ಷಿತರಿದ್ದಾರೆ, ಹೆಬ್ಬಟ್ಟಿನವ್ರು ಇದ್ದಾರೆ, ಇನ್ನೂ ಸಂಪ್ರದಾಯಗಳಲ್ಲೇ, ಗೊಂಡ ಸಂಪ್ರದಾಯಗಳಲ್ಲೇ ಮತ್ತು ಇನ್ನೇನು ಮುಳುಗಿರ್ತಾರೆ. ಪಾಪ ಅವ್ರು ಹೇಳುವಂತ ಇನ್ನೂ ಕಷ್ಟ. ಯಾಕೆ ಇವತ್ತು ಸಹಿತ ಅನೇಕ ಇಲ್ಲೇ ಸಮೀಪದ ಹಳ್ಳಿಗಳನ್ನ ಹೋಗಿ ನಾವು ನೋಡಿದಾಗ ಎಷ್ಟೋ ಜನ ದೊಡ್ಡ ದೊಡ್ಡ ಶಾರ ಸಹಿತ ಶಾರ ಸಹಿತ ನೋಡೋದಂಥ ವ್ಯಕ್ತಿಗಳಿದ್ದಾರೆ ಇಲ್ಲೇ. ಇಲ್ಲಿ ಬಂದು ಗೋಕಾಕದ ಊರ ಇಲ್ಲ ಬದಿ ಕೆಲವೊಂದು ಹಳ್ಳಿಗಳ ಜನ ಇನ್ನೂ ಬಂದು ನೋಡಲಾರ ಜನ ಇನ್ನೂ ಇದ್ದಾರೆ, ಇಲ್ಲ ಅಂತಲ್ಲ.
ಆದರೆ ಇತ್ತೀಚೆಗೆ ಡೆವಲಪ್ ಆಗ್ತಾ ಇದೆ, ಆ ಮಾತು ಬೇರೆ. ಅದು ಸ್ಲೋ ಭಾಳ ಆಗ್ಯದ, ಅದು ಒಂದು ಸ್ವಲ್ಪ ಹೆಚ್ಚಾಗಲಿ. ಈ ಜಾತಿ ಕುರಿತ ಕುರಿತಿದ್ದಾಗಿರ್ಬೋದು, ಧರ್ಮದ ನೆಲೆಯಲ್ಲಾಗಿರ್ಬೋದು, ನಮ್ಮಲ್ಲಿ ಭಿನ್ನ ಮತಗಳನ್ನ ಬಿಡಬೇಕಾಗಿದ್ದರೆ ಒಳ್ಳೆಯ ಕುವೆಂಪು ಅವರ ಶಿಕ್ಷಣ ಸಿಗೋ ಮಾಡುವ ಸಿದ್ದರಾಮಯ್ಯ ಕೈಲಿ ಅದು ಶಿಕ್ಷಣ ಕೂಡ ಎಲ್ಲರಿಗೂ. ಮತ್ತು ಮರಳಿ ಇಲ್ಲಿ ಯಾಕೆ ತಂದು ಹಚ್ತಾ ಇದ್ದೀನಪ್ಪ ಅಂತಂದ್ರೆ, ಶಿಕ್ಷಣ ಒಂದು ಪರಿಹಾರ ನಮಗೆ. ಶಿಕ್ಷಣ ಅದು ಹೆಂಗಪ್ಪ ಅಂದ್ರೆ ಅಲ್ಲಿ ಯಾವುದೇ ಜಾತಿ ಧರ್ಮದ ಬಗ್ಗೆ ಚರ್ಚೆ ಮಾಡಲಾರ್ದ ನಾವೆಲ್ಲರೂ ಒಂದು ಅನ್ನುವಂಥ ಕುವೆಂಪು ಅವ್ರ ದೃಷ್ಟಿಕೋನ ಆಗಿರ್ಬೋದು, ಇನ್ನುಳಿದ ಶ್ರೇಷ್ಠರ ದೃಷ್ಟಿಕೋನ ಆಗಿರ್ಬೋದು, ಅವ್ರು ಬೆಳೆಸಿದ್ರೆ ಇದು ನಿಧಾನಕ್ಕೆ ಕಡಿಮೆ ಆಗ್ಬೋದು ಅಂತ. ಇದು ರೋಗ ಆದಂಗೆ ಆಗಿಬಿಟ್ಟೈತೆ ನಮಗೆ. ಈ ಧರ್ಮ ಜಾತಿಗಳ ರೋಗ ಈ ದೇಶಕ್ಕೆ ಸಮೀಪ ಬಿಟ್ಟು ಹೋಗೋದಿಲ್ಲ. ಜನಾಂಗೀಯವಾದಗಳಿದ್ದಾವೆ ಬೇರೆ ಬೇರೆ ದೇಶಗಳಲ್ಲಿ, ಕಪ್ಪ ಬಿಳಿ ಆ ಜನಾಂಗದ ಈ ಜನಾಂಗದ ಅದಾವ, ಇಲ್ಲಂತ ಅಲ್ಲಿಯೂ ಇದಾವೆ, ಇಲ್ಲಂತಲ್ಲ. ಅದು ನಮ್ಮಲ್ಲಿರುತ್ತಂಥ ಜಾತಿ ವ್ಯವಸ್ಥೆ ಅದಲ್ರಿ, ಇದು ಭಾಳ ಎಲ್ಲಿ ನನಗೆ ಮೋಸ್ಟ್ ಪ್ರಾಬ್ಲಮ್ ಯಾವ ದೇಶದಲ್ಲೂ ಕಾಣೋದಿಲ್ಲ. ಇದು ಭಾಳ ಕಷ್ಟದ ಮತ್ತು ಭಾಳ ನೋವಿನ ಈ ಒಂದು ಜಾತಿ ವ್ಯವಸ್ಥೆ. ಒಬ್ಬರೊಬ್ಬರು ನೋಡ್ಲಾರ್ದಂಗೆ, ಒಬ್ಬರೊಬ್ಬರು ಕೂಡ್ದಂಗೆ ಹೆಂಗೆ ಬೆಳೆಸಿರ್ಬೇಕು ಇದನ್ನು. ಇದು ಒಂದು ಅದ್ಭುತ ಅನಿಸ್ತದೆ. ಎಲ್ಲೋಕ ಹೇಗಿದ್ರು ಬಿಚ್ಚಾಕ ಬರೋದಿಲ್ಲ, ಆರ್ಮಿ ಇದೇನಾಗಿದೆ ಕಗ್ಗಂಟಾಗಿ ಕೂತ್ಬಿಡ್ತದೆ. ಇರಲಿ, ಈ ಒಂದು ಹತ್ಯೆಗೆ ನಮ್ಮ ಮನಸ್ಥಿತಿಗಳು ಕಾರಣ. ಇದಕ್ಕೆ ಸಿಗರೇಟ್ ಅನ್ನೋಕ್ಕಿಂತಲೂ ನಮ್ಮ ಮನಸ್ಥಿತಿ ಇದು ಬದಲಾದಂದ್ರೆ ಇದು ಬದಲಾಗ್ಬೋದೇನೋ ಅಂತಂದರು. ದಯವಿಟ್ಟು ನಾವು ಇನ್ನೂ ಮತ್ತು ಮತ್ತು ವಿಚಾರ ಮಾಡ್ಕೊಂಡು ನಿರ್ಧಾರ ಬರಬೇಕಾಗಿದ್ದು, ಮೊದಲು ನಾವು ಕೊಲ್ಲುವ ವಿಚಾರಗಳನ್ನು ಅಥವಾ ಜಗಳಾಡುವ ವಿಚಾರಗಳನ್ನ ಬದಿಗಿಟ್ಟ ಕುಂತ ಮಾತುಕತೆ ಮೂಲಕ ನಾವು ಬಗೆಹರಿಸ್ಕೋಬಹುದಲ್ಲ ಅನ್ನೋದನ್ನಾದರೂ ನಾವು ಒಪ್ಪಬೇಕಾಗ್ಯದ. ಅಷ್ಟು ಹೇಳ್ತಾ ಶಿಕ್ಷಣ ಎಲ್ಲರಿಗೂ ಸಿಗೋಂಗೆ ಮಾಡಿರಿ. ಜೊತೆಗೆ ಶಿಕ್ಷಣ ಜೊತೆಗೆ ಒಳ್ಳೆಯ ವಿಚಾರಗಳು, ಕುವೆಂಪು ಅವರ ವಿಚಾರಗಳನ್ನ ನಮ್ಮಲ್ಲೇ ಹೇಳುವಂಗೆ, ನಿಜವಾಗಿಯೂ ಅದು ಅನುಷ್ಠಾನಕ್ಕೆ ತರುವಂಗೆ, ಮತ್ತು ಅಂಬೇಡ್ಕರ್ ಅವ್ರ ವಿಚಾರಗಳನ್ನ, ಗಾಂಧೀಜಿಯವ್ರ ವಿಚಾರಗಳನ್ನ ಎಲ್ಲರಿಗೂ ಬಿತ್ತರಿಸುವಂಗೆ ಮಾಡಿದ್ರೆ ಮೋಸ್ಟ್ಲಿ ಇನ್ನೂ ಬದಲಾಗ್ಬೋದೇನೋ. ನೋಡೋಣ ಏನಾಗ್ತದೆ. ಯಾಕಪ್ಪ ಅಂದ್ರೆ ಬದಲಾಗಬೇಕಾಗಿದೆ, ನಾವು ಜೀವನದಾಗ ಇರಬೇಕಾಗಿತ್ತು, ಬಡದಾಡಿ ಸಾಯಬಾರದು ಅನ್ನೋದಾಗಿತ್ತಪ್ಪ ಅಂತಂದ್ರೆ ನಾವೆಲ್ಲರೂ ಕೂತ್ಕೊಂಡು ಒಂದು ಹಾದಿ ಹುಡುಕ್ಬೇಕಾಗಿದೆ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಈ H sixteen news ಅಂದ್ರೆ ಹೇ ಸೀತಾರಾಮ್, ಸತ್ಯದ ಕೈಗನ್ನಡಿ. ವಂದನೆಗಳು.